ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳಿಗೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ ಐವಿಎಫ್ ಸೆಂಟರ್ ನಿಮಗಾಗಿ ತಂದಿದೆ ಪರಿಪೂರ್ಣ ಆಫರ್. ಐವಿಎಫ್ ಚಿಕಿತ್ಸೆ ಮೇಲೆ ಬರೋಬ್ಬರಿ 1 ಲಕ್ಷ ರುಗಳ ಭಾರೀ ರಿಯಾಯಿತಿ. ಆಫರ್ ಪಡೆಯಲು 9071234005ಗೆ ಕಾಲ್ ಮಾಡಿ, ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಆಫರ್ ಡಿಸೆಂಬರ್ 31, 2024ರವರೆಗೆ ಮಾತ್ರ.
ಮೂರ್ತಿಗಳೇ, ನೀವು ಕಪ್ಪು ಬಿಳುಪು ಯುಗದಿಂದ ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ಕೊಂಡು ಬಂದಿದ್ದೀರಿ. ಈಗ ಸಿನಿಮಾ ವ್ಯಾಕರಣನೇ ಬದಲಾಗಿದೆ. ಒಂದು ಸಿನಿಮಾ ತೆಗಿಬೇಕು ಅಂದರೆ ಆ ಸಿನಿಮಾಗೆ ಮುಂಚೆ ಒಂದು ವರ್ಕ್ಶಾಪ್ ಮಾಡ್ತಾರೆ, ಎಲ್ಲರನ್ನೂ ಸೇರಿಸಿ ಅವ್ರಿಗೆ ಕತೆ ಹೇಳ್ತಾರೆ, ಯಾರಿಗೆ ಯಾವ ಪಾತ್ರ ಅಂತ ಹೇಳಿರ್ತಾರೆ, ಆ ಪಾತ್ರಕ್ಕೆ ಏನು ಸಿದ್ಧತೆ ಮಾಡ್ಕೋಬೇಕು ಅಂತ ಹೇಳಿರ್ತಾರೆ. ಇಷ್ಟೆಲ್ಲ ಇವತ್ತು ತಂತ್ರಜ್ಞಾನ ಮುಂದುವರೆದಿರೋದ್ರಿಂದ ಎಲ್ಲ ಸಿದ್ಧತೆ ಮಾಡ್ಕೊಂಡು ಕ್ಯಾಮ್ರಾ ಮುಂದೆ ಹೋಗ್ಬೋದು. ಆ ಹೋದ ಮೇಲೂ ನಿಮಗೆ ಕ್ಯಾಮ್ರಾದಲ್ಲಿ ಫಿಲ್ಮ್ ವೇಸ್ಟ್ ಆಗುತ್ತೆ ಅನ್ನೋ ಭಯ ಇಲ್ಲ.
ಹೌದು.
ಇವತ್ತು ಡಿಜಿಟಲೈಸ್ ಆಗಿರೋದ್ರಿಂದ ಎಲ್ಲವನ್ನು ಎಷ್ಟೊತ್ತು ಬೇಕಾದರೂ ತೆಗಿಬೋದು, ಎಷ್ಟು ಶಾರ್ಟ್ ಬೇಕಾದರೂ ತೆಗಿಬೋದು. ಸಮಯ ಒಂದೇ ನಿಮಗೆ ಇವತ್ತು ವ್ಯಾಲ್ಯೂ ಇರೋದು ಸಮಯಕ್ಕೆ ಮಾತ್ರ, ಮಿಕ್ಕಿದ್ದೆಲ್ಲ ಏನಿಲ್ಲ.
ಹಾಂ, ನಾನು ಹೇಳೋಣ ಅಂತಿದ್ದೆ, ನೀವು ಹೇಳಿಬಿಟ್ರಿ.
ಆ ದಿನಗಳಲ್ಲಿ ಈ ಆಡಿಷನ್ ಅಂತೆಲ್ಲ ಏನೂ ಇರಲಿಲ್ಲ. ಇವಾಗೆಲ್ಲ ಒಂದೊಂದು ಕೆಲವು ಸಿನಿಮಾಗಳಿಗೆ ಆಡಿಷನ್ನೇ ಮಾಡ್ತಾರೆ, ಸ್ಕ್ರೀನ್ ಟೆಸ್ಟ್ ಆವಾಗ ಸ್ಕ್ರೀನ್ ಟೆಸ್ಟ್ ಅವತ್ತೂ ಇತ್ತು.
ಸ್ಕ್ರೀನ್ ಟೆಸ್ಟ್ ಆಗ.
ರಾಜ್ಕುಮಾರ್ಗೆ ಸ್ಕ್ರೀನ್ ಟೆಸ್ಟ್ ಮಾಡಿದರು.
ಹಾಂ,
ಸ್ಕ್ರೀನ್ ಟೆಸ್ಟು ಬೇರೆ, ಅದು ಒಬ್ಬ ಕಲಾವಿದನ್ನ ಮಾಡೋದು, ಇನ್ನೊಬ್ಬನ ಕರೀತಾರೆ, ಅವನಿಗೆ ಮಾಡ್ತಾರೆ ಅದು.
ಬೇರೆ. ಹೌದೌದು, ಕೊಡಬೇಕು ಅಂತ ನಿರ್ಧಾರ ಮಾಡಿದಾಗ, ಮಾಡ್ತಿರುವಾಗ ಸ್ಕ್ರೀನ್ ಟೆಸ್ಟು.
ಹೌದು, ಈ ಕೆಲವು ಅಲ್ಲ, ಕೆಲವು ಸಿನಿಮಾಗಳಿಗೆ ಇವಾಗೆಲ್ಲ ಆಡಿಷನ್ ಬಂದ್ಬಿಟ್ಟಿದೆ.
ಸುಮ್ಮನೆ ಮೊದಲನೇ ಭೇಟಿಗೆ ಸ್ಕ್ರೀನ್ ಟೆಸ್ಟ್ ಅಲ್ಲ.
ಎಲ್ಲೋ ಒಂದು ಕಡೆ ಕ್ಯಾಂಪ್ ಹಾಕಿ ಅಲ್ಲಿ ಎಲ್ಲರನ್ನೂ ಕರೆದು ಅವ್ರ ಹತ್ರ ಏನೋ ಒಂದು ಮಾಡಿಸಿ ಅವ್ರು ನಮಗೆ ಸೂಕ್ತನ ಇಲ್ವಾ, ಅವ್ರಿಗೆ ಏನು ಪಾತ್ರ ಕೊಡ್ಬೋದು ಅಂತ ಆಮೇಲೆ ಡಿಸೈಡ್ ಮಾಡ್ತಾರೆ. ಆ ಕಾಲದಲ್ಲಿ ನೀವು ಪಾತ್ರಗಳನ್ನು ಕೇಳ್ಕೊಂಡು ಹೋಗ್ತಿದ್ದಾಗ ನಿರ್ದೇಶಕರುಗಳು ಅಥವಾ ನಿರ್ಮಾಪಕರುಗಳು ಯಾರಾದರೂ ನಿಮ್ಮನ್ನು ಏನು ಟೆಸ್ಟ್ ಮಾಡ್ತಾಯಿದ್ರು? ನಾವು ಒಂದಿಷ್ಟು ತೊಗೊಂಡೋಗ್ಬೇಕಿತ್ತು ನಮ್ಮ ಬಯೋಡೇಟಾ, ಫೋಟೋ, ನಾವೇನೇನು ಮಾಡಿದ್ದೀವಿ, ರಂಗಭೂಮಿಲಿ ಏನು ಮಾಡಿದ್ದೀವಿ, ಈ ಪ್ರಶಸ್ತಿ ತೊಗೊಂಡಿದ್ದೀವಿ ನೋಡಿ, ಇದೊಂದು ಪತ್ರ ಇದೆ, ಇದೊಂದು ಫೋಟೋ ಇದೆ, ಇವೆಲ್ಲ ತೊಗೊಂಡೋಗ್ತಾ ಇದ್ವು ಫೈಲ್ಗಳೆಲ್ಲ.
ನನ್ನ ಹತ್ರ ಏನೂ ಇರಲಿಲ್ಲ, 3 ಫೋಟೋ ಬಿಟ್ಟರೆ. ಒಂದು ಕ್ಲೋಸಪ್ಪು, ಒಂದು
ಹಾಂ, ಸೈಡ್ ಪೋಸು.
ಪ್ರೊಫೈಲು ಅಷ್ಟೇ.
ಹ್ಞೂ
ಅಷ್ಟು ಕೊಟ್ಬಿಟ್ರೆ ನಾನು ಫಿಲಮ್ ಆ್ಯಕ್ಟ್ರು ಅಂತ ನಾನು ತಿಳ್ಕೊಂಬಿಡ್ತಿದ್ದೆ. ಅದು ಏನು ಅವ್ರು ಈಸ್ಕೊಂಬಿಟ್ರೆ ನಾನು ಫಿಲಮ್ ಆ್ಯಕ್ಟ್ರು ಅಂದ್ಕೊಂಬಿಡ್ತಿದ್ದೆ ಸರ್. ಅವ್ರು ಕೊಡೋ ಫೋಟೋ ನಾನು ಬಿಟ್ಟರೆ ಎಷ್ಟು ಕಾಪಿ ಮಾಡಿಸಿದ್ದೇನೋ.
ಹ್ಞೂ
ಈ ಆಮೇಲೆ ತೀರಾ ಇತ್ತೀಚೆಗಂತೂ ಒಂದೊಂದು ತುಂಬ ಚೆನ್ನಾಗಿದ್ರೆ ಫೋಟೋ ಅದು 500 ಪ್ರಿಂಟ್ ಹಾಕಿಸ್ತಾ ಇದ್ದೆ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲರಿಗೂ ಕೊಡೋದೆ. ಮದುವೆ ಇನ್ವಿಟೇಷನು ಆ ಥರ ಕೊಟ್ಟಿಲ್ಲ, ಯಾವುದೂ ಕೊಟ್ಟಿಲ್ಲ, ಯಾವುದು ನಾನು ಎಲ್ಲೂ ನೋಡಿಲ್ಲ.
ಹ್ಞೂ
ಸಿಕ್ಕಿದ್ರೆ ಸಾಕು. ಮುಂಚೆ ಹಿಂಗೆ ಪಾತ್ರ ಕೇಳ್ತಿದ್ದೆ, ಫಸ್ಟು ಫೋಟೋ ಕೊಟ್ಬಿಡೋದು.
ಹ್ಞೂ
ಅವ್ರ ಫೋಟೋ ನೋಡಿಬಿಟ್ಟು ಇಲ್ಲಿ ಚೆನ್ನಾಗೇ ಇದ್ದಾನಲ್ಲ, ಎದುರಿಗೆ ಯಾಕೋ ಸ್ವಲ್ಪ ಇದಾಗಿದ್ದಾನೆ, ಈ ಫೋಟೋಲಿ ಚೆನ್ನಾಗಿದ್ದಾನೆ ಅಂತ ಅವ್ರ ಮನ್ಸಿಗೆ ಬಂದು ಅವ್ರೊಂಚೂರು ಮುಗುಳ್ನಾಗೆ ತೋರಿಸ್ಬಿಟ್ರೆ ಫೋಟೋ ನೋಡಿ ನನಗೆ ಖುಷಿ, ನಾನು ಉದ್ಧಾರ ಆದೆ ಅಂತ ಅಷ್ಟಿರೋದು.
ಹ್ಞೂ
ಆಮೇಲೆ ಸಾಮಾನ್ಯ ಫೈಟಿಂಗ್ ಗೀಟಿಂಗ್ ಏನು ಮಾಡಿಸ್ತಾ ಇರಲಿಲ್ಲ. ಈ ಬಾಡಿಗೆ ಯಾವ ಫೈಟಿಂಗ್ ಕೇಳ್ತಾರೆ ಸರ್?
ಹ್ಞೂ ಹ್ಞೂ
ಅಭಿನಯ ಇದ್ದು ಏನು ಅದೇ ನಗು ಅಳು ಸ್ವಲ್ಪ ಅಷ್ಟೇ, ಡೈಲಾಗ್ ಕೊಟ್ಟು ಪೇಪರ್ ಕೊಟ್ಟು ಅವೆಲ್ಲ ಏನಿರಲಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಏನೇಯ ನೀನು ಒಳ್ಳೆ ಜಾಗದಲ್ಲಿದ್ದೀಯಾ, ನಿನಗ್ಯಾಕೆಯ ಈ ಹುಚ್ಚು, ನಿನಗ್ಯಾಕೆಯ ಬೇಕು ಅಂತ ಕೇಳೋರು. ಸಿನಿಮಾ ಯಾಕೆ ಬೇಕು, ಏನು ಕುಣಿತಾ ಇದೆಯಾ ನಿನ್ನ ಹತ್ರ ಜಾಸ್ತಿ, ಪ್ರೊಡ್ಯೂಸರ್ ಆಗಿಬಿಡು ಅನ್ನೋರು.
ಹ್ಞೂ ಹ್ಞೂ
ಸರ್ ಆವತ್ತು ಅರ್ಥ ಆಗ್ತಿರ್ಲಿಲ್ಲ, ಅವತ್ತೇನಾರು ಅರ್ಥ ಆಗಿದ್ದರೆ ಖಂಡಿತ ಪ್ರೊಡ್ಯೂಸರು ಆಗಿರುವೆ ಸರ್.
ಹ್ಞೂ
ಅಷ್ಟು ಹಣ ದುಡ್ದಿದ್ದೀನಿ, ಅಷ್ಟು ಹಣ ಇಲ್ಲೇ ಚೆಲ್ಲಿದ್ದೀನಿ, ಬಟ್ ಕೈ ಹಾಕಿ ಹಿಂಗಂದರೆ ಯಾವ ಹಣನೂ ಕಾಣಲ್ಲ, ಆ ಮಟ್ಟಕ್ಕೆ ಆಗಿದೆ ಕತೆಗಳು. ಇನ್ನೊಂದು ಕೇಳೋರು ಸರ್, ನಿಂಗೆ ಡ್ಯಾನ್ಸ್ ಬರುತ್ತಾ ಅಂತ ಕೇಳೋರು.
ಹ್ಞೂ
ಹ್ಞೂ ಹಾಡೋಕ್ಕೆ ಸರ್ ಮಾಡಿವೆ ಅಂದೆ. ಹೌದಾ, ಯಾರ ಹತ್ರ ಕಲ್ತಿದ್ಯಾ ಡ್ಯಾನ್ಸ್? ನಾನವರು ಯಾರ ಹತ್ರ ಕಲೀಲಿ ಸರ್, ಸಿನಿಮಾ ನೋಡ್ತಾ ಇರಲಿಲ್ವಾ, ಅವ್ರು ಮಾಡ್ತಾರಲ್ಲ, ಏನು ಕೈ ಹಿಂಗೆ ಅಳ್ಳಾಡ್ಸೋದು ಉಬ್ಬಿಂಗ್ ಮಾಡೋದು ಅಷ್ಟೇ ತಾನೇ ಸರ್. ಹೌದಾ, ಅದು ಡ್ಯಾನ್ಸಾ, ಸರಿ ಮಾಡಿ ನೋಡೋಣ ಅನ್ನೋರು. ಅಂದರೆ ಚೆನ್ನಾಗಿ ಹೇಳ್ತಾ ಇದ್ದೆ ಡ್ಯಾನ್ಸು, ಸುಮ್ಮನೆ ಸ್ಕ್ರೀನ್ ಮೇಲೆ ನೋಡಿ ಕಲ್ತ್ಬಿಡೋದಂತೆ. ಇವನು ಶಾಸ್ತ್ರೀಯವಾಗಿ ಏನು ಕಲೀದೆ ಹೇಳ್ತಾ ಇದ್ದಾನಲ್ಲ, ಎಂಥ ಹುಚ್ಚ ಅಪ್ಪ, ಇನ್ನೊಂದು ದಿವಸ ಮನೆ ಬಾಗಿಲು ತೆಗಿಬಾರ್ದು ಇವನಿಗೆ, ಆಫೀಸ್ ಹತ್ರನೂ ಬಾ ಅಂತ ಹೇಳ್ಬಾರ್ದು ಅಂದ್ಬಿಟ್ಟು ಕಳಿಸ್ಬೇಕಲ್ಲ ಇನ್ನು. ಹ್ಞೂ ಆಯಿತು ನಿಂದು ಹೋಗು ಅಂತ ಹೇಳೋಕ್ಕೆ ಏನಾರು ಒಂದು ನಿಮಿಷನಾರು ಬೇಕಲ್ಲ. ಆ ಒಂದು ನಿಮಿಷ ನಾನು ನಮಗೆ ಇಲ್ಲಿ ಡ್ಯಾನ್ಸ್ ಮಾಡು ಅನ್ನೋರು. ನಾನು ಮಾಡಿವೆ ಸರ್, ನನಗೇನು ಸರ್ ಸಿಕ್ಕಿದ್ದೇ ಚಾನ್ಸ್ ನನಗೆ, ನಾನು ಡ್ಯಾನ್ಸ್ ಮಾಡಿವೆ.
ಹ್ಞೂ ಹ್ಞೂ
ಹೇಗೆ ಮಾಡಿವೆ, ಏನು ಅದೇ ಯಾವ ಬಟ್ಟೆ ಹಾಕ್ಕೊಂಡೋಗಿದ್ನ ಅದನ್ನೇ
ಹ್ಞೂ
ಅವ್ರನ್ನೇ ನೋಡಿಕೊಂಡು ಕೈಗೆ ಎಲ್ಲ ಹಿಡ್ಕೊಂಡು ಅವ್ರು ಹಿಂಗೆ ಕೊಡ್ಕೊಳ್ಳೋರು, ಇವನ್ ಡ್ಯಾನ್ಸ್ ಮಾಡೋಕೆ ಕೈ ಯಾಕೆ ಹಿಡಿತಾ ಇದ್ದಾನೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹಿಂಗೆ ಹಿಂಗೆ ಅಂದು ಹಿಂಗೆ ಹಿಂಗೆ ಅಂದು, ಓ ಏನೋ ಒಂಚೂರು ಬರುತ್ತೆ ಇವನಿಗೆ ಅಂದ್ಕೊಳ್ಳೋರು. ಆಮೇಲೆ ಏನೋ ಇವನ ಬಳ್ಳಿ ನನಗೆ ಚಳಿ ಮೈಮನ್ನ ತಲ್ಲಣ ಏನೇನೋ ಕಂಪನ ಕಂಪನ.
ಕಂಪನ.
ಏಯ್ ಗಾಬರಿ ಆಗೋರು, ಇವನೇನು ನನಗೆ ಏಯ್ ಅಂತ ಇದ್ದಾನೆ ಅಂತ.
ಹ್ಞೂ
ಅಲ್ಲ ಸರ್, ಏಯ್ ನಿನ್ನನ್ನೇ, ಏಯ್ ನಿನ್ನನ್ನೇ ಬಾ ನನ್ನವನೇ, ಈ ನೋವಾ ಈ ನೋವಾ ನಾ ತಾಳಲಾರೆ ನೀ ಹೊಯ್ ಹೊಯ್ ಹೊಯ್, ಏಯ್ ನಿನ್ನನ್ನೇ ಬಾ ನನ್ನವನೇ, ಏನೋ ಇವನ ಬಳಿ ನನಗೆ ಚಳಿ ಮೈಮನ ತಲ್ಲಣ ಏನೇನೋ ಕಂಪನ ಕಂಪನ.
ಕಂಪನ.
ಅವರು ನಾನಲ್ಲ, ಏನೋ ಇದೆ, ಏನೋ ಇವನ ಬಳಿ ಇದೆ ಅಂತ ಅವ್ರಿಗೆ ಅನ್ಸ್ಬಿಡೋದು ಸರ್. ಏನೋ ನಾವು ಏನೂ ಇಲ್ಲ ಅಂದ್ಕೊಂಡಿದ್ವಿ, ಏನೂ ಇಲ್ಲ ಇವನು ಝೀರೋನೂ ಇಲ್ಲ ಅಂದ್ಕೊಂಡಿದ್ವಿ, ಅಟ್ಲೀಸ್ಟ್ ಝೀರೋನಾದರೂ ಇದೆ ಇವನ ಹತ್ರ ಅಂತ ಅವ್ರು ಅಂದ್ಕೊಂಡ್ರಾಗ ಅಂದ್ಕೊಂಡು ಆಯ್ತಪ್ಪ ಏನೋ ಪರವಾಗಿಲ್ಲ, ನಿನಗಿಷ್ಟು ಹುಚ್ಚಿದೆ ಅಂದರೆ ಅಷ್ಟು ಟ್ಯಾಲೆಂಟ್ ಇಲ್ಲದೆ ಇದ್ದರು 1% ಆದರೂ ಇದೆ ಕಣೋ ನಿನಗೆ.
ಹಾಂ, ಏನೋ ಇದೆ. ಹ್ಞೂ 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 ಹ್ಞೂ
ಅಲ್ಲ ನಮಗೂ ಮೈ ಮರೆಸ್ಬಿಟ್ಟಿಯಲ್ಲ ನೀನು, ನಿಜವಾಗ್ಲೂ ಒಂದು ಕ್ಷಣ ನಾವು ಮುಳುಗೋಗ್ಬಿಟ್ವಿ.
ಹ್ಞೂ
ನೀನು ಬರೀ ಮುಂಚೆ ಬಂದಾಗೆಲ್ಲ ಭಕ್ತಿಭಾವದ ಹಾಡೇ ಹಾಡ್ತಾ ಇದ್ದೆ.
ಹ್ಞೂ
ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದವ ತೋರೋ ಮುಕುಂದನೆ, ಇಂದು ಎನಗೆ ಗೋವಿಂದ ಆರು ಕಾಯುವರಿಲ್ಲ, ಆರು ಕಾಯುವರಿಲ್ಲ, ಈ ಥರ ಹೇಳ್ಕೊಂಡು ಭಕ್ತಿಭಾವದಿಂದ ಹೇಳ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಅವರು ಇವನ ಆಶ್ರಮಕ್ಕೆ, ಮಠಕ್ಕೆ, ದೇವಸ್ಥಾನಕ್ಕೆ ಸರಿ, ಸಿನಿಮಾಗೆ ನಾವು ಹೇಳ್ದು ಹಾಳು ಮಾಡಬಾರ್ದು ಅಂತ ಅವ್ರು ಅಂದ್ಕೊಳ್ಳೋರು.
ಹ್ಞೂ
ಬರೀ ಭಕ್ತಿಭಾವದ ಹಾಡೇ ಹಾಡ್ತಾ ಇದ್ದೆ ಮುಂಚೆ ಮುಂಚೆ ಎಲ್ಲ.
ಹ್ಞೂ ಹ್ಞೂ
ಭಕ್ತ ಮಾರ್ಕಂಡೇಯ ಅದು ಶಿವನೇ ಭಯರನೇ, ಆಮೇಲೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು ಗಣೇಶಂದು, ಹಾಂ ಆ ಹಾಡು ಎಲ್ಲ ಅದನ್ನೇ ಹೇಳ್ತಾ ಇದ್ದೆ.
ಹ್ಞೂ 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 ಗಣೇಶಂದು,
ಎಲ್ಲೋದ್ರೂ ಆಧ್ಯಾತ್ಮಿಕಕ್ಕೆ ಸೊ ಅಪ್ಪ ಇವನ್ನ ನಾವು ಹಾಳು ಮಾಡಬಾರ್ದು, ಬೇಡ ಇವನೇ ಈ ರಂಗಕ್ಕೆ ಅನ್ನೋರು.
ಹ್ಞೂ ಹ್ಞೂ
ಆಮೇಲೆ ಯಾರೊಬ್ರು ಹೇಳಿದ್ರು, ಅಯ್ಯೋ ಹೋಗಿ ಹೋಗಿ ಆಶ್ರಮದಲ್ಲಿ, ಮಠದಲ್ಲಿ, ಸ್ವಾಮೀಜಿ ಹತ್ರ, ಸನ್ಯಾಸಿ ಹತ್ರ ಹೇಳಬೇಕಾದ ಹಾಡುಗಳೇ ಹೇಳ್ತೀಯ, ಮತ್ತು ಅದನ್ನ ಹಾಡೋಕ್ಕೆ ಇಲ್ಯಾಕೆ ಬರ್ತೀಯ ನೀನು? ಇಲ್ಲೇನಿದ್ರು ಪ್ರಣಯ ಗೀತೆಗಳು, ಡ್ಯಾನ್ಸು, ಅದು ಇದು ಅದನ್ನು ನೀನು ಮಾಡಬೇಕು, ಅದೆಲ್ಲ ಬರಲ್ವ ನಿನಗೆ? ಅದೆಲ್ಲ ನಾನು ಸ್ಕ್ರೀನ್ ಮೇಲೆ ನೋಡಿದ್ದೀನಿ, ಮಾಡ್ತೀನಿ ಅಂತ ಅನಿಸುತ್ತೆ, ಮಾಡಬೇಕಾ? ಸರಿ ಈಗ ನೀನೇನು ಮಾಡಬೇಡ, ನೀನು ಕಲ್ತ್ಕೊಂಡು ಬಂದು ಮಾಡು ಅನ್ನೋರು ಅವರು.
ಆಮೇಲೆ ಕಲ್ತ್ರಿ?
ಇಲ್ಲ, ಆಮೇಲೂ ಅಲ್ಲೇ ಕಲ್ತಿದ್ದು ನಾನು ಸ್ಕ್ರೀನ್ ಮೇಲೆ.
ಅದೇನೇ ಅಲ್ಲಿ ನೋಡಿ ಕಲ್ತ್ರಿ. ಹ್ಞೂ
ಹಾಂ, ಅದನ್ನು ನೋಡಿ ಕಲಿತೆ. ಹೆಮ್ಮೆಯಿಂದ ಹೇಳ್ಕೊಂಡ್ರೆ ಆ ವಯಸ್ಸಿನಲ್ಲಿ ಅವ್ರ ಮಟ್ಟಕ್ಕೂ ಮಾಡ್ತಾಯಿದ್ದೆ ಸರ್.
ಹ್ಞೂ ಹ್ಞೂ ಹ್ಞೂ
ಕಲ್ತಿರಲಿಲ್ಲ, ಬಟ್ ಎಲ್ಲ ಉಬ್ಬು ಕುಣಿಸೋದು, ಸೊಂಟ ಅಳ್ಳಾಡ್ಸೋದು, ಕಾಲು ಹಿಂಗೆ ಇದು ಮಾಡೋದು, ಸ್ಟ್ರೆಚ್ ಮಾಡಿ ಇದು ಮಾಡೋದು.
ಹ್ಞೂ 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 ಜ್ಯೋತಿಲಕ್ಷ್ಮಿ,
ಬ್ಯಾಂಗ್ಳೂರ್ ಮೈಲಲ್ಲಿ ಜ್ಯೋತಿಲಕ್ಷ್ಮಿ ಮಾಡಿದ್ರಲ್ಲ, ಅದು ಅಲ್ಲಿ ನೋಡ್ಕೊಂಡು ಹಂಗೆ ಕಲ್ತ್ಬಿಟ್ಟೆ ಸರ್ ನಾನು.
ಹ್ಞೂ
ಭಯನೇ ಇಲ್ಲ ನನಗೆ. ಆಮೇಲೆ ಏನಾದ್ರು ಸೊಂಟ ಗಿಂಟ ಉಳ್ಕಿತ್ತು, ಏನಾರು ಆದೀತು ಅಂತ.
ಹ್ಞೂ ಅಂದರೆ ಸಿನಿಮಾಗಳಲ್ಲಿ ಚಾನ್ಸ್ಗೋಸ್ಕರ ಅಕ್ಷರಶಃ ಸಾಕಷ್ಟು ಸರ್ಕಸ್ ಮಾಡಿದ್ದೀರಿ.
ಪ್ರಯತ್ನಗಳು ಸರ್, ಕರ್ತವ್ಯ ಅಂತಲೂ ಅನ್ನಿಬೇಕಾರೆ ಅದು ನನ್ನ ಕರ್ತವ್ಯ ಆಗಿತ್ತು.
ಹ್ಞೂ ಹ್ಞೂ
ಸರ್ಕಸ್ಗಿನ್ನ ಸರ್ಕಸ್ನಲ್ಲೇ ಹೋಗಿ ಕಲಿಬೇಕು.
ಹ್ಞೂ ಹ್ಞೂ
ಇದು ಸರ್ಕಸ್ ಅಲ್ಲ, ಇದು ನಾವು ಬರೀ ಮುಖದಲ್ಲಿ, ನಮ್ಮ ಮಾತಲ್ಲಿ, ನಮ್ಮ ಕಣ್ಣಲ್ಲಿ ಎಲ್ಲ ತೋರಿಸ್ಬೇಕಾಗಿರೋದು.
ಹ್ಞೂ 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 ತುಂಬ ಜನ ಕಲಾವಿದರಿಗೆ ಈ ರೀತಿ ಆಸೆ ಇಟ್ಕೊಂಡು ಹೋಗುವಂಥ ಯುವಕರಿಗೆ ಆ ಕಾಲದಲ್ಲಿ ಭಾಳ ಮೋಸ ಮಾಡೋ ಜನ ಇದ್ದರು. ನಿಮ್ಗೆ ಅಂಥ ಪಾತ್ರ ಕೊಡ್ತೀವಿ, ಇಂಥ ಪಾತ್ರ ಕೊಡ್ತೀವಿ ಅಂಥೇಳಿ ಅಬ್ಬಯ್ಯ ನಾಯ್ಡು ಅವರು ಒಂದು ಕಡೆ ಹೇಳ್ಕೊಂಡಿದ್ರು, ನಿನಗೆ ಒಳ್ಳೆ ದೊಡ್ಡ ಪಾತ್ರ ಕೊಡ್ತೀನಿ ಅಂತೇಳಿ ಕ್ಯಾಮ್ರಾದಲ್ಲಿ ಫಿಲಮ್ಮೇ ಹಾಕದೆ ಶೂಟ್ ಮಾಡಿದ್ರಂತೆ. ಕ್ಯಾಮ್ರಾ ಸೌಂಡ್ ನೋಡಿಬಿಟ್ಟು ಆಮೇಲೆ ನೋಡಿದ್ರೆ ಅದು ಬಂದಿಲ್ಲ, ಇದು ಬಂದಿಲ್ಲ ಅಂಥೇಳಿ ಆ ರೀತಿ ಮೋಸನೂ ನಡೀತಾ ಇತ್ತು. ನಿಮಗೆ ಅಂಥ ಅನುಭವಗಳೇನಾದರೂ ಆಗಿದೆಯಾ?
ಇದನ್ನು ನಾನು ಬೇರೆಯವ್ರಿಗೆ ಈ ರೀತಿ ಆಗದೇ ಇರಲಿ, ಬರೋರಿಗೆ ಸ್ವಲ್ಪ ಎಚ್ಚರ ಇರಲಿ ಅನ್ನೋದಕ್ಕೋಸ್ಕರ ಹೇಳ್ತೇನೆ.
ಹ್ಞೂ ಹ್ಞೂ
ನಾನು ಅಶೋಕ ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ದಾಗ ನಾನು ತುಂಬ ಚೆನ್ನಾಗೇ ಇದ್ದೆ ಸರ್, ಯಾವುದಕ್ಕೂ ಕೊರತೆ ಇರಲಿಲ್ಲ.
ಹ್ಞೂ
ಬರೀ ಸಿನಿಮಾದಲ್ಲಿ ಮಾಡ್ತಿಲ್ಲ ಅನ್ನೋದು ಮಟ್ಟಿಗೆ ನನಗೆ ಕೊರತೆ ಇತ್ತು.
ಹ್ಞೂ
ಒಂದು ಗುಟ್ಟಾಗಿ ಹೇಳೋರು ಸರ್, ನೀ ನೋಡೋಕ್ಕೆ ಕಮಲಾಸನ್ ಥರನೇ ಇದೆಯಾ, ನಾವೊಂದು ತಮಿಳ್ ಪಿಕ್ಚರ್ನ ಕನ್ನಡಕ್ಕೆ ಮಾಡ್ತಾಯಿದ್ದೀವಿ ಕಮಲಾಸಂದನ್ನು, ನೀನೇ ಅದರಲ್ಲಿ ನಾಯಕ.
ಹ್ಞೂ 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 ಹ್ಞೂ
ಅಂದರೆ ನನ್ನ ಯಂಗೇಜಲ್ಲಿ ಇದು ಹೇಳ್ತಾ ಇರೋದು, ಸುಮಾರು 22, 23, 24, 25 ಏಜ್ ಇರ್ಬೋದಷ್ಟೆ.
ಹ್ಞೂ ಹ್ಞೂ ಅದೇ ಅದೇ. ಹ್ಞೂ ಹ್ಞೂ
ಆವಾಗ ಕಮಲಾಸನ್ನು ಏನು ತುಂಬ ಬಾಡಿ ಸ್ಟ್ರಾಂಗಾಗಿ ಅದೆಲ್ಲ ಇರಲಿಲ್ಲ. ಅವನ ಬಿಗಿನಿಂಗ್ ಡೇಸ್ ಫಿಲಮ್ಸ್ ಅಷ್ಟೇ, ಅರಂಗೇಟ್ರಮ್ಮು, ಅವಳರ ತೋಡರ್ ಕತೆ, ಕನ್ಯಾಕುಮಾರಿ ಮಲಯಾಳಮ್ಮು, ಈ ಥರ ಸಿನಿಮಾಗಳು ಒಂದು ಸುಮಾರು ಒಂದು 10-15 ಇರ್ಬೋದೇನೋ.
ಹೌದು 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 ಹೌದು. ಹ್ಞೂ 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 ಹೌದು ಹೌದು.
ಅವಾಗಿನ್ನೂ ಜಿಮ್ ಬಾಡಿ ಅವೆಲ್ಲ ಇರಲಿಲ್ಲ, ಥಿನ್ ಸಣ್ಣಕ್ಕೆ.
ಏನಿರಲಿಲ್ಲ, ಇರಲಿಲ್ಲ. ಹಾಂ.
ಆಮೇಲೆ ಹೈಟು ನಮಗೆ ಕಮಲಾಸನ್ಗೆ 1 ಇಂಚ್ ವ್ಯತ್ಯಾಸ ಇರ್ಬೋದಷ್ಟೇ.
ಹ್ಞೂ ಹ್ಞೂ
ಕಾಂಪ್ಲೆಕ್ಷನ್ನಲ್ಲೂ ಇಬ್ಬರದು ಒಂದೇ ಮಟ್ಟಕ್ಕಿದೆ ಅಂತ ಕಮಲಾಸನ್ನೇ ನನಗೆ ಬೆನ್ನು ತಟ್ಬಿಟ್ಟು ಒಂದು ಬಾಟ್ಲು ವೈನೆಲ್ಲ ಕೊಟ್ಟಿದ್ದ.
ಹ್ಞೂ ಹ್ಞೂ
ವೈನು ಲಿಮಿಟಾಗಿ ಕುಡಿ, ಕಾಂಪ್ಲೆಕ್ಷನ್ ಕಾಪಾಡ್ಕೊತೀಯ ನೀನು, ಚೆನ್ನಾಗಿದೆ ನಿನ್ನ ಕಾಂಪ್ಲೆಕ್ಷನ್ ಅಂತ.
ಹ್ಞೂ
ಸರ್ ಅವ್ರು ಅಷ್ಟು ಹೇಳ್ಬಿಟ್ರೆ ಬೇಕಾ?
ಹ್ಞೂ
ಯಾರಿಗೂ ಹೇಳಬೇಡ, ಬೇರೆ ಯಾರಿಗೂ ಹೇಳಬೇಡ, ಆಮೇಲೆ ಹಾಳು ಮಾಡಿಬಿಡ್ತಾರೆ, ಇನ್ಯಾರಾದರೂ ಅದು ತೆಗೆದುಬಿಡ್ತಾರೆ, ನಾವೇ ತೆಗಿತೀವಿ ಅಂದ್ಬಿಟ್ಟು 5 ವರ್ಷ ನನ್ನ ಅಲ್ಲಿ ಅವ್ರ ಅಂಗಳದಲ್ಲೇ ಹಾಕ್ಕೊಂಬಿಟ್ಟಿರೋರು ಸರ್.
ಹ್ಞೂ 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 ಹ್ಞೂ
ಬೇರೆ ಎಲ್ಲೂ ಹೋಗಬೇಡ, ಬೇರೆ ಯಾರ ಹತ್ರನೂ ಹೋಗಬೇಡ, ನಾವು ಹೇಳಿದ್ವಿ ಅಂತ ಹೇಳಬೇಡ, ನಮ್ಮ ಹತ್ರನೇ ಇರು, ನಿನ್ನ ಕನ್ನಡ ಕಮಲಾಸನ್ ನಾವು ಮಾಡ್ತೀವಿ, ನಮ್ಮ ಜೊತೆ ನೀನು ಚೆನ್ನಾಗಿರು, ನಾನು ಇನ್ನೇನು ಹೇಳೋಕ್ಕಾಗಲ್ಲ, ನಾವು ಅವ್ರ ಜೊತೆ ಚೆನ್ನಾಗಿರ್ಬೇಕಂತ.
ಹ್ಞೂ ಹ್ಞೂ
ಚೆನ್ನಾಗೇ ಇರ್ತಿದ್ದೆ ಸರ್ ನಾನು.
ಹ್ಞೂ
ಏನು ಕಷ್ಟನಾ? ಅಭಿನಯ ಕಲಿ ಅಂದ್ರೆ ಕಷ್ಟ, ಡ್ಯಾನ್ಸ್ ಕಲಿ ಅಂದ್ರೆ ಕಷ್ಟ, ಫೈಟಿಂಗ್ ಕಲಿ ಅಂದ್ರೆ ಕಷ್ಟ, ಸಂಗೀತ ಕಲಿ ಅಂದರೆ ಕಷ್ಟ. ನಮ್ಮ ಜೊತೆ ಚೆನ್ನಾಗಿರೋ ಅಂದರೆ ಚೆನ್ನಾಗಿರೋದಕ್ಕೇನು ಕಷ್ಟ ಸರ್? ಚೆನ್ನಾಗಿದ್ದೆ 5 ವರ್ಷ ಅಲ್ಲ, ಎಷ್ಟು ವರ್ಷ ಆದರೂ ಅವ್ರು ತೆಗಿತಿರ್ಲಿಲ್ಲ. ಅವ್ರ ಥರ ಇನ್ನೊಬ್ರು ಯಾರೋ ಇನ್ನೊಂದೇನೋ ಒಂದು ಹೇಳೋರು, ಮತ್ತೊಬ್ಬರು ಮತ್ತೊಂದು ಹೇಳೋರು ಹೊರತು ಅವ್ರಿಗೇನಂದರೆ ಹೆಂಗಿದ್ರು ಇವನು ಅಶೋಕ್ ಹೋಟ್ಲಲ್ಲಿ ಕೆಲಸ ಮಾಡ್ತಾಯಿದ್ದಾನೆ, ಇವನಿಗೆ ಯಾಕೆ ತೀಟೆ, ಸುಮ್ಮನೆ ಏನೋ ಬಂದು ನಮ್ಮನ್ನು ಗೋಳಿಕೊಂತಾನೆ, ನಾವು ಒಂಚೂರು ಗೋಳಿಕೊಳ್ಳೋಣ ಅಂತ ಗೋಳಿಕೊಂಡು ಹಾಗೇ ಅದು ಎಷ್ಟು 30-35 ವರ್ಷ, 35, 36, 37, 38 ವರ್ಷ ಆಗೋ ತನಕ ಇದೇ ಆಗೋಯ್ತು.
ಹ್ಞೂ
ನನಗೆ ಬುದ್ಧಿನೇ ಬರಲಿಲ್ಲ ನನಗೆ. 38 ಆದಮೇಲೆ ಯಾವಾಗ ನನ್ನ ಒಬ್ಬರು ಬಂದರು ನನಗೆ, ಮಾಡೋರು, ಹೋಮ್ ಮಿನಿಸ್ಟ್ರು.
ಹ್ಞೂ
ಅವರು ಹೇಳಿದರು, ಈ ತಿಕ್ಕಲೆಲ್ಲ ಇನ್ನು ನಿಲ್ಲಿಸ್ಬಿಡಿ, ಅವ್ರು ನನ್ನ ಉದ್ಧಾರ ಮಾಡ್ತಾರೆ, ಇವ್ರು ನನ್ನ ಉದ್ಧಾರ ಮಾಡ್ತಾರೆ, ನಾನು ಕಮಲಾಸನ್ ಥರ ಇದ್ದೀನಿ, ನಿಮ್ಮ ಮಕ ಕಮಲಾಸನ್ ಥರ ಇರೋದು ನೀವು, ಕಮಲಾಸನ್ನಲ್ಲಿ ನೀವೆಲ್ಲಿ, ಸ್ವಲ್ಪ ತಿಳುವಳಿಕೆ ಇರಲಿ.
ಹ್ಞೂ ಹ್ಞೂ
ಯಾರೋ ಏನೋ ಅಂದ್ಬಿಟ್ರು ಅಂದರೆ ಎಲ್ಲ ನಂಬಿಡೋದೇನ್ರಿ? ಸ್ವಲ್ಪ ಜವಾಬ್ದಾರಿ ಬೇಕ್ರಿ. ಈಗಲೂ ಹೀಗೆ ಆಡಿದರೆ ಹೇಗೆ ರೀ? ಮದುವೆ ಆಗಿದ್ದೀರಾ ನೀವು? ಹಾಂ, ನಿಮಗೇನು ಜವಾಬ್ದಾರಿ ಇಲ್ವಾ? ಬಿಟ್ಬಿಡಿ ಆ ಹುಚ್ಚೆಲ್ಲ. ನಿಮಗೆ ದುಡಿಮೆ ಇದೆ ತಾನೇ, ನೀವು ದುಡಿತೀರಾ ಅಂದ್ಕೊಂಡು ನಾನು ಬಂದಿರೋದು. ನೀವು ಕಮಲಾಸನ್ ಥರ ಆಗೋದು, ಇನ್ಯಾರ ಥರ ಆಗೋದು, ಆ ಹುಚ್ಚುತನಕ್ಕಲ್ಲ ನಾನು ನಿಮ್ಮನ್ನು ಮೆಚ್ಕೊಂಡು ನೆಚ್ಕೊಂಡು ಬಂದಿರೋದು. ನಿಮ್ಮನ್ನು ನೆಚ್ಚಿರೋದು ನೇರ್ಪಾಗಿ ಸಂಸಾರ ಮಾಡ್ತೀರಾ, ನೆಟ್ಟಿಗೆ ಜೀವನ ನಡೆಸ್ಕೊಂಡು ಹೋಗ್ತೀರಾ. 38 ವರ್ಷ ಆದರೂ ಇನ್ನೂ ಮದುವೆ ಆಗಿಲ್ಲ, ಅಯ್ಯೋ ಪಾಪ ಅಂದ್ಕೊಂಡು ನಾನು ನಿಮ್ಮನ್ನು ಆಗಿದ್ದೀನಿ ಅಂತೇಳಿ. ಅಯ್ಯೋ
ಅಂತೂ ನೇರ್ಪು ಮಾಡಿದ್ರು, ಒಂದು ನೇರವಾದ ದಾರಿಗೆ ತಂದರು ನಿಮ್ಮನ್ನು.
ಅಲ್ಲ, ಕಟ್ಟಾಕಿ ಕತ್ತೆನ ಕಟ್ಟಾಕ್ದಂಗೆ ಕಟ್ಟಾಕಿದ್ರು. ಕೆಲಸ ಇದ್ದಾಗ ಬಿಡೋದು, ಮನೆಗೆ ಬಂದಮೇಲೆ ಕತ್ತೆನ ಕಟ್ಟಾಕೋದು ಅಷ್ಟೆ.
ಹ್ಞೂ ಹ್ಞೂ ಇಲ್ಲಾಂದ್ರೆ ನೀವು ಎಲ್ಲೆಲ್ಲ ಹೋಗ್ಬಿಡ್ತಾ ಇದ್ರಲ್ಲ 5-5 ವರ್ಷ ಬಿಟ್ಟು.
ಸರಿ, ಇತ್ತೀಚೆಗೂ ಹೇಳ್ತಾರೆ ಸರ್, ನೀವಿವತ್ತು ಈ ಮಟ್ಟಕ್ಕಿದ್ದೀರಾ ಅಂದರೆ ನಾನು ಕಾರಣ.
ಹೌದು.
ನನ್ನ ಹೆಂಡತಿ ಹೇಳೋದು, ನಾನು ಕಾರಣ, ನೆಟ್ಟಿಗೆ ಮಾಡಿದ್ದು ನಾನು, ಇಲ್ಲ ಅಂದಿದ್ರೆ, ನಾನು ಬರದೇ ಇದ್ದಿದ್ರೆ ನಿಮ್ಮ ಜೀವನದಲ್ಲಿ ನೀವೇನಾಗ್ತಿದ್ರೋ ಆ ಭಗವಂತನಿಗೆ ಬಲ್ಲ, ಅವನಿಗೆ ಗೊತ್ತು, ಭಗವಂತನಿಗೆ ಗೊತ್ತು, ಅವನೇ ಬಲ್ಲ.
ಹ್ಞೂ ಹ್ಞೂ
ನೆಟ್ಟಿಗೆ ಮಾಡಿದವಳೆ ನಾನು. ಮುಚ್ಕೊಂಡು ನಾನು ಹೇಳ್ದಂಗೆ ಕೇಳಿ ನನ್ನ ಮಾತನ್ನ. ಏನೋ ಬಂದ್ಬಿಡ್ತಾರೆ ಇಲ್ಲಿ, ನಾನು ನಾಳೆ ಹಂಗಾಗ್ತೀನಿ, ನಾಳೆ ನಾನು ಡಾಕ್ಟ್ರ್ ಅಂತ ಕತೆ ಇತ್ತಲ್ಲ ಆ ಥರ.
ಹ್ಞೂ
ನೀವು ಆದರೆ ಅದಾಯಿತು, ನಾನ್ಯಾಕೆ ಬೇಕಿತ್ತು ಅದಕ್ಕೆ ನಿಮಗೆ? ಇಷ್ಟೆಲ್ಲ ಇದ್ದರೆ ನನ್ಯಾಕೆ ಕಟ್ಕೊಂಡ್ರಿ ನೀವು? ಮಾನ ಮರ್ಯಾದೆ ಏನೂ ಇಲ್ವಾ ನಿಮಗೆ? ಹಾಂ ಹೇಳ್ರಿ, ಯಾಕೊಂದು ಇನ್ನೊಂದು ಹೆಣ್ಣಿನ ಬಾಳು ಯಾಕೆ ಹಾಳು ಮಾಡ್ತೀರಾ ನೀವು? ನಿಮಗೆ ಹುಚ್ಚ ಅಂತ ನಂಗೆ ಗೊತ್ತಿರಲಿಲ್ಲ ರೀ. ಸಿನಿಮಾದಲ್ಲಿ ಆಸಕ್ತಿ ಇದೆ ಅಂತ ಗೊತ್ತಿತ್ತು, ಹಣಕ್ಕೇನು ಕೊರತೆ ಇಲ್ಲ, ಸಂಪಾದನೆ ಇದೆ ಅಂತ ಗೊತ್ತಿತ್ತು. ಈ ಐಲ್ ತಿಕ್ಲಿರೋದು ನನಗೆ ನಿಜವಾಗ್ಲೂ ಯಾರೂ ಹೇಳಲಿಲ್ಲ. ಹೇಳಿದರೆ ಖಂಡಿತ ಬೇಕಾದ್ರೆ ನಾನು ಮದುವೆನೇ ಆಗ್ತಿರ್ಲಿಲ್ಲ, ನಾನು ನನ್ನ ಜನ್ಮದಲ್ಲಿ ಮದುವೆ ಆಗ್ತಿರ್ಲಿಲ್ಲ ಅಂತ ಹೇಳಿದ್ರು. ಇನ್ನೆಷ್ಟು ಐಲ್ ತಿಕ್ಳುಗಳು ಎಷ್ಟು ಜನಕ್ಕೆ ಒಳಗಡೆ ತುಂಬಿಕೊಂಡಿರ್ತಾರೆ, ನಿಮ್ದಾರು ಮೇಲ್ಗಡೆ ಬಂದಿತ್ತು, ಎಲ್ಲರೂ ಗೊತ್ತಾಯಿತು. ಬೇರೆಯವ್ರದ್ದು ಒಳಗಡೆ ತುಂಬಿಕೊಂಡಿದ್ರೆ ಹೆಂಗೆ ಗೊತ್ತಾಗುತ್ತೆ? ನಿಮ್ಮದೇ ಗೊತ್ತಾಗ್ಲಿಲ್ವಲ್ಲ ನನಗೆ ಈ ಐಲ್ ತಿಕ್ಲು ನಿಮ್ಮಲ್ಲಿತ್ತು ಅಂತ.
ಹ್ಞೂ
ಅದಕ್ಕೆ ನಾನು ನಿಮ್ಮನ್ನು ಕಟ್ಕೊಂಡಿದ್ದು. ಯಾರಾದರೂ ಒಬ್ಬರು ಹೇಳಿದರೆ, ಆ ಮನುಷ್ಯ ಸ್ವಲ್ಪ ಲೂಸು ಅಂತ ಹೇಳಿದರೆ ನಾನು ನಂದು ಟೈಟ್ ಮಾಡ್ಕೊಂಬಿಡ್ತಿದ್ದೆ ಅಂತ.
ಹ್ಞೂ
ನಿಮ್ಮನ್ನು ನೋಡಿ ನಾನು ಲೂಸ್ ಆಗೋದ್ನಲ್ರಿ.
ಹ್ಞೂ
ಹಾಂ, ಏನು ನಾಯಿ ಬಲ ಡೊಂಕೆ, ನಾ ಈಗ ತಲೆ ಅಲ್ಲಾಡಿಸ್ತೀರ, ನಾಳೆ ಅದೇ ನೇತ ಪ್ರಕಾರ ನನ್ನ ಹಣೆ ಬರ ಅಂತ ಹಿಂಗೆ ಹಣೆ ಚಚ್ಕೊಳ್ಳೋದು ನಮ್ಮನೆಯವರು.
ಹ್ಞೂ ಹ್ಞೂ
ನನ್ನ ಹಣೆ ಬರ ನಾನು ನಿಮ್ಮನ್ನು ಕಟ್ಕೊಂಡೆ ಅಂತ, ನನ್ನ ಹಣೆ ಬರ ನಾನು ಈ ಚಿತ್ರರಂಗನ ಕಟ್ಕೊಂಡೆ.
ಹ್ಞೂ ಹ್ಞೂ
ಇವತ್ತಿಗೂ ಸರ್, ಇವತ್ತು ನನಗೆ ಘಂಟಾನಾದ ಸಂತೋಷ ಕೊಡುತ್ತೆ ಸರ್, ನೆಮ್ಮದಿ ಕೊಡುತ್ತೆ. ಪುಟ್ಟಣ್ಣವ್ರ ಹತ್ರ ಹೋಗಿ ಕೇಳಿದ್ನಲ್ಲ, ನನಗೆ ಮನಃಶಾಂತಿ ಬೇಕು, ಅದಕ್ಕೋಸ್ಕರನೇ ನಾನು ಸಿನಿಮಾ ಆ್ಯಕ್ಟರ್ ಆಗಬೇಕು ಅಂತ. ಅವ್ರು ಹೇಳಿದ್ರಲ್ಲ, ಇಲ್ಲಿ ಸಿನಿಮಾದಲ್ಲಿ ಮನಃಶಾಂತಿ ಕಳ್ಕೊತೀವಪ್ಪ, ನೀನು ಬೇಕಾದರೆ ದೇವಸ್ಥಾನಕ್ಕೆ ಹೋಗು, ಆಶ್ರಮಕ್ಕೆ ಹೋಗು, ಮಠಕ್ಕೆ ಹೋಗು, ಇಲ್ಲಿ ಕಳ್ಕೊಳ್ಳೋ ಜಾಗ, ಇಲ್ಲಿ ಪಡೆಯೋ ಜಾಗ ಅಲ್ಲ ಅಂತ. ಆ ಮಾತು ನಿಜ ಅಂತ ಇವತ್ತು ಅರ್ಥ ಆಗ್ತಾಯಿದೆ ಸರ್.
ಅವ್ರಿಗೆ ಅರ್ಥ ಆಗಿತ್ತು.
ಹಾಂ, ಇವತ್ತು ವೇದ ಅಂದ್ರೆ ಇಷ್ಟ, ಪೂಜೆ ಅಂದರೆ ಭಕ್ತಿ ಇದೆ.
ಹ್ಞೂ
ಆದರೆ ಒಂದೆಲ್ಲ ಕೆಲವೆಲ್ಲ ನನಗೆ ಆಗ್ತಾಯಿಲ್ಲ ಸರ್.
ಹ್ಞೂ
ರಸ್ತೆಗೆ ನಿಂಬೆಹಣ್ಣು, ಮೆಣಸಿನ್ಕಾಯಿ ಎಸೆಯೋದು, ಕುಂಬಳಕಾಯಿ ಒಡೆದಲ್ಲಿ ಎಸೆಯೋದು, ಈಡಿಗಾಯಿ ಅಂದ್ಬಿಟ್ಟು ಅಷ್ಟೊಂದು ತೆಂಗಿನಕಾಯೆಲ್ಲ, ಆದರೆ ನೀರೆಲ್ಲ ರಸ್ತೆಗೆ ಹೊಟ್ಟೋಗುತ್ತೆ.
ಹ್ಞೂ ಹಾಂ ಹಾಂ ಹ್ಞೂ
ಆ ತೆಂಗಿನಕಾಯಿ ಧೂಳು ಮಣ್ಣು ಆಗಿ ಅದು ಯಾರೂ ತಿನ್ನಲ್ಲ, ಚಟ್ನಿನೂ ಮಾಡಲ್ಲ, ಏನೂ ಉಪಯೋಗಿಸಲ್ಲ ಈ ಥರ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವೆಲ್ಲ ಕೆಲವೆಲ್ಲ ನನಗಾಗಲ್ಲ ಸರ್, ತುಂಬ ಆಗಬಾರ್ದು.
ನಿಮಗೆ ಆಹಾರ ಪದಾರ್ಥಗಳನ್ನು ವೇಸ್ಟ್ ಮಾಡೋದು ನೋಡೋಕ್ಕೆ ಸಹಿಸಲ್ಲ, ಆಗಲ್ಲ.
ಫುಡ್ ವೇಸ್ಟೇಜ್ ನನಗಾಗಲ್ಲ ಸರ್. ಅಲ್ಲ, ನಮಗೆ ಗೊತ್ತು ಸರ್, ಇಲ್ಲಿ 1 kg ಅನ್ನ ಇಟ್ಟರೆ ನಾನು ಅರ್ಧ kgನೇ ತಿನ್ನೋದು ಅಂತ ನನಗೆ ಗೊತ್ತಿದ ಮೇಲೆ ಯಾಕೆ 1 kg ಇಟ್ಕೊಂಡು ಎಂಜಲಲ್ಲಿ ಬಿಡಬೇಕು?
ಹ್ಞೂ
ಅರ್ಧ ತೆಗ್ಸು, ನಿನ್ಗೆ ಇನ್ನೂ ಅರ್ಧ ಬೇಕು ಅಂದರೆ ಮತ್ತೆ ಹಾಕಿಸ್ಕೋ.
ಹೌದು.
ಎಂಜಲು ಮಾಡಿ ಯಾಕೆ ಬಿಡ್ತೀಯಾ? ನಾಯಿಗೆ ಯಾಕೆ ಎಂಜಲೇ ಹಾಕ್ತೀಯ? ನಾಯಿಗೂ ಒಳ್ಳೇದೇ ಹಾಕು. ನಾಯಿಗೆ ಯಾಕೆ ಎಂಜಲು ಹಾಕಬೇಕು? ಅದು ಉಕ್ಕೋಬೇಕಾ ಮನಸ್ಸಿನಲ್ಲಿ, ಯಾವನು ಎಂಜಲು ಹಾಕ್ದ ನನಗೆ ಅಂತ.
ಹ್ಞೂ
ಸರ್, ಇವತ್ತು ಪ್ರತಿ ದಿವಸ ಮನೆಯಲ್ಲಿ ಏನು ಸೊಪ್ಪು ಕ್ಲೀನ್ ಮಾಡ್ತೀವಿ, ಅವರು ಅಡುಗೆಗೆ ಉಪಯೋಗಿಸೋ ಟೈಮ್ಗಿನ್ನ ನಾನು ಜಾಸ್ತಿ ಟೈಮು ನೀಟಾಗಿ ಮಾಡಿ ಅದನ್ನ ತೊಳೆದು ಎಲ್ಲ ಕ್ಲೀನ್ ಮಾಡಿ ಕಡ್ಡಿ ಕಸ ಇಲ್ಲದೆ ನಾವು ಕೈಯಾಗಿ ತೆಗಿಬೋದು. ಪಾಪ ಅವಕ್ಕೆ ಅವು ಯಾರಿಗೆ ಹೇಳುತ್ತವೆ ಸರ್? ಹಸು ಕರುಗಳು, ಬಾಳೆಹಣ್ಣು ಕಳ್ತಿದ್ದು ಎಲ್ಲ ನೀಟಾಗಿ ಬಿಸಾಕೋ ಅಂಥದ್ದನ್ನ ನಾನು ಗೊಬ್ಬರ ಮಾಡ್ತೀನಿ, ಭೂಮಿ ಮೇಲೆ ಹಾಕಿ, ಭೂಮಿಗೆ ಹಾಕಿ ಚೆನ್ನಾಗಿ. ಅವು ಬಂದು ಹಿಂಗೆ ಉಜ್ಜುತ್ತವೆ ಸರ್ ನನಗೆ. ನಾನು ಹಾಕ್ತೀನಲ್ಲ ಅಂದರೆ ರೆಗ್ಯುಲರಾಗಿ ಹಾಕೋ ಹಸುಗಳು ಗುರ್ತಿಟ್ಕೊಂಡ್ಬಿಟ್ಟಿದ್ದೇವೆ ಸರ್ ನನ್ನ.
ಹ್ಞೂ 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 ಹೌದು.
ಅದು ಯಾವ ಜನ್ಮದ ಸಂಬಂಧನೋ ಏನೋ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ.
ಹ್ಞೂ.
ನನಗೆ ಪ್ರತಿಯೊಬ್ಬರು ಬದಲಾಗಬೇಕು ಅನ್ನೋ ಆಸೆ ಸರ್. ಪ್ರತಿಯೊಬ್ಬರು ಈ ರೀತಿ ಏನು ನಾವು ತಪ್ಪು ಮಾಡ್ತಾಯಿದ್ದೀವಿ ನಮ್ಮ ಜೀವನದಲ್ಲಿ, ಯಾವುದು ತಪ್ಪು ಯಾವುದು ಸರಿ ಅಂತ ಎಲ್ಲರೂ ಅರ್ಥ ಮಾಡ್ಕೋಬೇಕು. ಯಾವುದು ಸರಿನೋ ಆ ಮಾರ್ಗದಲ್ಲೇ ನಡಿಬೇಕು. ಎಲ್ಲರೂ ಸಂತೋಷವಾಗಿರೋಣ. ಯಾಕೆ ಒಬ್ಬರು ಸಂತೋಷವಾಗಿದ್ದು ಎಲ್ಲರೂ ಎದುರಿಗಿರೋರೆಲ್ಲ ಅಳಬೇಕಾ? ಬೇಡ.